ಯಾವಾಗ ರೀ?
10,000 ರೂಪಾಯಿ.
ನಾ ಯಾವಾಗ ಯಾವಾಗ ಕೊಟ್ಟಿದ್ದು ಅನ್ನೋದು ಇದನ್ನೇ ಅದೇ ರೀ ಮೇಡಮ್ ಅವ್ರು ಕೊಟ್ಟಿದ್ದು ಗೊತ್ತದ ರೀ, ಮತ್ತು ನಿಮ್ಗೆ ಫೋನ್ಪೇ ಮಾಡಿದ್ದು, ಕೈಲೇ ಕೊಟ್ಟಿದ್ದು.
ಇಲ್ಲ ಇಲ್ಲ, ಫೋನ್ಪೇ ಮಾಡಿಲ್ಲ ನೀ. ನಿಮ್ಮ ಮನೆಯವ್ರು ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಫೋನ್ಪೇ ರೊಕ್ಕನೇ ಇಲ್ಲ ಅಂತ ಹೇಳಿ ಬಿಟ್ರಿ. ಫೋನ್ಪೇನೇ ಮಾಡಿಲ್ಲ ನೀವು ನನಗೆ.
ಒಟ್ಟು ಮಾಡಿಲ್ಲ ರೀ.
ಒಂದು ಅವಾಗ ಹಳೇದು ಮಾಡೀರಿ ನೀವು. ಹಳೇದು 30 ವರ್ಷದಿಂದೆಲ್ಲ ಹಿಡಿಬೇಡ್ರಿ.
30 ವರ್ಷ ಇದೇ 6 ತಿಂಗ್ಳದೇ ರೀ, 30 ವರ್ಷದಿಂದ ಯಾಕೆ ರೀ?
ಮೊನ್ನಿದು ಹೇಳಾತೀನಿ. ಹಾಂ, 6 ತಿಂಗಳಲ್ಲಿ ಭಜಂತ್ರಿ ಮೇಡಮ್ ಅವ್ರು ಮೀಟಿಂಗ್ ತೊಗೊಂಡು ಬರಕ್ಕೆ ಎಲ್ಲರೂ ಎದ್ದೆದ್ದು ಹೋದ್ರಿ, ನಾ ತೊಗೊಂಡಿಲ್ಲ ನೀ ತೊಗೊಂಡಿಲ್ಲ ಅಂತ ಹೇಳಿ ರೇಟ್ ಮುಗಿಸೋತನ.
ಅದಕ್ಕಿಂತ ಪೈಲನ ಕೊಟ್ಟಿದ್ದು ನೆನಪದ ರೀ?
ಹಾಂ, ಅದು ಹಳೇದು ಕೊಟ್ಟಿದ್ದು ನಿನಗೆ ನೆನಪದ?
ಹಾಂ, 12,000 ಕೊಟ್ಟಿದ್ದು ರೀ.
ಹಾಂ, ಅದೇ 12,000 ರೂಪಾಯಿ. ನಾವು ಎರಡು ಸೆಂಟ್ರ್ ಕೂಡಿ 10 10 ಹೇಳಿದ್ವಿಲ್ಲ, ನೀ ಏನಂದ್ರಿ? ಎರಡು ಸೆಂಟ್ರ್ ಕೂಡಿ 10 10, ಒಂದೊಂದು ಸೆಂಟ್ರದ್ದು 10 10 ಅಂದಿಲ್ಲ?
ಹ್ಞೂ.
ಹಾಂ, 10 10 ಅಂದು ನೀ 10 ಅಂದು, ನಾ ಅಂದೆ 12 12 ತೊಗೊಂಡು. ಇಲ್ಲ ರೀ ಮೇಡಮ್, 10 10 ತೊಗೋರಿ ನಮ್ದು ಅಂದ್ರಿ. ಇನ್ನೊಂದು ಎರಡು ಸೆಂಟ್ರ್ 10 10 ಅಂದ್ರೆ ಹಳೇದು ಯಾಕಂತ ಕೇಳಿ, ಅವಾಗ 10,000 ರೂಪಾಯಿ ತೊಗೊಂಡು ನೋಡು.
ಹಾಂ ರೀ.
ನನ್ನ ಕೈಲಿ ಅಷ್ಟು ಆಗಲ್ಲ ರೀ ಮೇಡಮ, ನಾ ಎಲ್ಲ ತಚ್ಚಿ ಹಂಚೀನಿ ರೀ. ಇದ್ರ ಮ್ಯಾಲೆ 4,000 ರೂಪಾಯಿ
ನಾ ಒಟ್ಟು ಮುಗಿಸಿ ಬಿಡಿರಿ ಮೇಡಮ್ ರೀ ಇವತ್ತು ಇದು ಅಂತ ಹೇಳಿ 12,000 ರೂಪಾಯಿ ಒಂದು ದಿನ ಫೋನ್ಪೇ ಗ್ರೇಡ್ ಮಗುವಿಗೆ ತಂದೇನ ಫಲಾನುಭವಿ ತಾಯಿ ಮಗು ನಾ ಬಂದಿದ್ದೇವಲ್ಲ ರೀ ನಿಮ್ಮ ಮನೆಗೆ.
ಹಾಂ ಹಾಂ, ಅದು ಫೋನ್ಪೇ ಏಟ್ ಮಾಡಿದ್ದು ಹೇಳವ್ವ?
12,000.
ಯಾವುದು?
ಆ ಗ್ರೇಡ್ ಮಗುವಿಗೆ ತಂದು ನಿಮ್ಮ ಮನೆಗೆ ಬಂದಿನ ರೀ.
ಹಾಂ ಹಾಂ, ಅದು 12?
ಹಾಂ.
ಹಾಂ, ಅದು 12, ಅದು ಫೋನ್ಪೇ ಮಾಡಿದ್ದು 12 ಹೌದಲ್ಲ?
ಹ್ಞೂ ಹಾಂ.
ಅದು ಫೋನ್ಪೇನು ನಿಮ್ಮ ಕಡೆ ಲಿಸ್ಟ್ ಅದಲ್ಲ?
ಹಾಂ, ಇದ್ದಿರ್ಬೇಕಲ್ಲ ರೀ ಅವರು ಹಾಕ್ದವ್ರ ಕಡೆ.
ಬಟ್ಟಿ ಏನು ತಂಗಿ?
ಅದೇ ರೀ, ಅವಾಗ 12,000 ಕೊಟ್ಟವ್ರು ಹೊಳ್ಳಿ ಕೊಟ್ಟಿಲ್ಲ ನಿಮ್ಗೆ.
ಹಾಂ, ಕೊಟ್ಟಿಲ್ಲ ನನ್ಗೆ.
ಹಾಂ, ಒಟ್ಟು ರೀ.
ಹಾಂ ಹಾಂ.
ಮತ್ತು ನಿಮ್ಮ ಮನ್ಯಾಗ ಕೂತು ಕೊಟ್ಟಕರಿಂದ ಏನು ರೀ 10,000?
ಅದು ಕೊಟ್ಟಿಲ್ಲ, ಅದ್ರ ಲೆಕ್ಕ ಹೇಳಿ ನನಗೆ.
ಹಾಂ.
ಇದು ನಿನಗೆ ತಿಲ್ಲಕ್ಕಿಟ್ಟೀನಿ ಒಯ್. ಹಾಂ, ಅದಕ್ಕೆ ನೀ ಬಾ, ಕ್ಲಾರಿಫಿಕೇಶನ್ ಸಿಗ್ತದೆ ಯಾವ ಅಮೌಂಟ್ ಯಾವ್ದು ಅನ್ನೋದು.
ಹಾಂ.
ಯಾಕಂತ ಕೇಳು, ಹಂಜ್ಗ್ಯಾಗ ನನ್ನ ಸಯ್ಯ ದೋಸ್ತಿ, ಹಾಂ, ಮತ್ತು ಬಿರಾದರ್ ಅಕ್ಕೋರು, ಕನ್ನೂರ ಇವ್ರು ಒಂದು ಮೂರು ನಾಲ್ಕು ಮೂರು ಎರಡು ಇದು ಯಾರು ಲಕ್ಕಮ್ಮಕ್ಕವರು, ಇವ್ರು ಇಷ್ಟು ಬಿಟ್ಟು ನೀವೊಂದು ಇಬ್ಬರು ಮೂರು ಜನ ಇದ್ದಿರಲ್ಲ, ನನಗೆ ಅಮೌಂಟ್ ಬಂದಿಲ್ಲ. ನಿಮ್ಮ ಅಮೌಂಟ್ ಬಂದಾವ, ಹಳೇವೆಲ್ಲ ಪೇಡ್ ಕೊಟ್ಟಿದ್ದು. ಈ ಮೊನ್ನೆ ಮೊನ್ನೆ ಭಜಂತ್ರಿ ಅವರು ಮೀಟಿಂಗ್ ತೊಗೊಂಡ್ರಲ್ಲ, ಅದ್ರದ್ದು ಅಮೌಂಟ್ ನನಗೆ ಬಂದಿಲ್ಲ.
ಹ್ಞೂ.
ಹಾಂ, ಅದು ಕ್ಲಿಯರ್ ಆಗಲಿ.
ಆಯ್ತು.
ಹಾಂ, ಸರಿ.
ಇಡಣ ರೀ.
ಏಯ್, ಆ ಹುಡುಗರು ತಂದು ಎದಕ್ಕೆ?